ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯನ್ನ ಶಿಕಾರಿಪುರಕ್ಕೆ ಶಿಫ್ಟ್ ಮಾಡಲು ಹುನ್ನಾರ ನಡೆದಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೊಸ ಬಾಂಬ್ ಹಾಕಿದ್ದಾರೆ. ಇವತ್ತು ಮೆಗ್ಗಾನ್ ಆಸ್ಪತ್ರೆ ಶಿವಮೊಗ್ಗದಲ್ಲಿ ತಲೆ ಎತ್ತಲು ಕಾರಣವಾಗಿದ್ದು ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರಿಂದ. ಆದ್ರೆ ಇವತ್ತು ಮೆಗ್ಗಾನ್ ಇಷ್ಟರ ಮಟ್ಟಿಗೆ ಹಾಳಾಗಲು ಸಂಸದ ರಾಘವೇಂದ್ರ ಮತ್ತು ಮಾಜಿ ಮುಖ್ಯಮಂತ್ರಿ Yediyurappa ಕಾರಣ ಎಂದು ಸಚಿವ ಮಧು ಬಂಗಾರಪ್ಪ ಆರೋಪ ಮಾಡಿದ್ದಾರೆ. ಸಿಮ್ಸ್ ಮೆಡಿಕಲ್ ಕಾಲೇಜು ಮತ್ತು ಮೆಗ್ಗಾನ್ನಲ್ಲಿ ಸ್ವಲ್ಪ ಲೋಪ ಕಂಡು ಬರುತ್ತಿ ಕಂಡು ಬರುತ್ತಿದೆ. ಇದರ ಬಗ್ಗೆ ನಾನು ಗಮನ ಹರಿಸಿದ್ದೇನೆ. ಈ ಕುರಿತು ಸಿಮ್ಸ್ ಆಡಳಿತಕ್ಕೂ ತಿಳಿಸಿದ್ದೇನೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ.
ಆಗ್ಬೇಕು, ಹಾಸ್ಪಿಟಲ್ಸ್ ಆಗ್ಬೇಕು, ಅಭಿವೃದ್ಧಿ. ಆದರೆ ಸರ್ಕಾರದ ಬಡವರಿಗೆ ಸೇವೆ ಮಾಡೋದಕ್ಕೂ ಕೂಡ ಆಗಬೇಕಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಅದನ್ನು ಆಗೋದಕ್ಕೆ ಇಲ್ಲಿ ಏನಾಗಿದೆ ಅಂತ ಹೇಳ್ತೀನಿ. ಯಾಕಂದರೆ ಮೆಗ್ಗಾನ್ ಹಾಸ್ಪಿಟ್ಲ್ ಅಂತ ಹೇಳಿದರೆ ಶಿವಮೊಗ್ಗದಲ್ಲಿ ನೆನ್ಪು ಮಾಡ್ಕೊಡೋದು ಬಂಗಾರಪ್ಪಾಜಿಯವರೊಬ್ಬರನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ನಾನು ಇಷ್ಟು ದಿವಸ ನಾನು ಜಾಸ್ತಿ ಹೇಳಿರಲಿಲ್ಲ, ಇದ್ರ ಬಗ್ಗೆ ನಾನು ಹೇಳಬೇಕಾಗತ್ತೆ. ಬಂಗಾರಪ್ಪಾಜಿ ಮಾತಿದ್ದರೆ ಮೆಗ್ಗಾನ್ ಹಾಸ್ಪಿಟ್ಲು ವಿರೋಧ ಪಕ್ಷದವರಿಂದ ಹಿಡಿದು ಆಡಳಿತ ಪಕ್ಷ ಇರಲಿ, ಅಧಿಕಾರಿ ಇರಲಿ, ಎಲ್ಲರೂ ಕೂಡ ಹೇಳೋದು. ನಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಇದ್ದಾಗಲೂ ಕೂಡ, ಪ್ರಸನ್ನ ಅವರು ಎಮ್ ಎಲ್ ಸಿ ಇದ್ದಾಗಲೂ ಕೂಡ ಅಲ್ಲಿ ಹೋಗಿ ಏನಾದ್ರು ಭಾಷಣ ಮಾಡಿದರೆ ಬಂಗಾರಪ್ಪ ಅವರಂತಾನೆ ಸ್ಟಾರ್ಟ್ ಮಾಡಿದ್ದಲ್ಲಿ. ಬಿ ಜೆ ಪಿಯವರು ಸ್ಟಾರ್ಟ್ ಮಾಡಿದ್ದು ಅದೇ. ಯಾಕೆಂದರೆ ಅದು ಬರಬಾರ್ದು ಅವರಿಗೆ, ಬಂಗಾರಪ್ಪ ಅವ್ರ ಹೆಸರು ಬರಬಾರ್ದಲ್ಲಿ. ಇದನ್ನು ನಾನು ತಿಳ್ಕೊಂಡಿದ್ದೀನಿ ನಾನು.
ಅದಕ್ಕೆ ಇವ್ರು ಏನು ಮಾಡಿದರು ಅಂದರೆ ಏನಾಗುತ್ತೆ, medical edu medical science M C I Medical Council of India, ನೀವು ಹಾಸ್ಪಿಟಲ್ ಕೊಡಬೇಕು ಮೆಡಿಕಲ್ ಕಾಲೇಜ್ನ ಓಪನ್ ಮಾಡೋಕೆ, ಕರೆಕ್ಟಾ? ಕರೆಕ್ಟ್ ತಾನೆ? ಅದು ನಿಮಗೆ ಗೊತ್ತಿದೆ ರೂಲ್ಸು. ಈಗ ನಂದು ಡೆಂಟಲ್ ಕಾಲೇಜ್ ಇದೆ, ನಮಗೆ ಅಫಿಲಿಯೇಷನ್ ಮೆಗನ್ ಹಾಸ್ಪಿಟ್ಲಲ್ಲಿ ನಾವು ತೊಗೊಂಡಿದ್ದೀವಿ. ಯಾಕೆಂದರೆ ನಾವು ಮೆಡಿಕಲ್ ಕಾಲೇಜೆಲ್ಲ ಡೆಂಟಲ್ ಕಾಲೇಜವರೆಲ್ಲ ಹಾಸ್ಪಿ ಮೆಡಿಕಲ್ ಕಾಲೇಜ್ ಇದ್ದರೆ ಮೆಡಿಕಲ್ ಹಾಸ್ಪಿಟ್ಲ್ ಇಡಬೇಕು, ಡೆಂಟಲ್ ಕಾಲೇಜಿಗೆಲ್ಲ ಅಫಿಲಿಯೇಷನ್ಸ್ ಕೊಡ್ತಾರೆ. ಇಲ್ಲ I can go to any other private colleges also, ಇಲ್ಲಿ ಚೀಪ್ ಅಂತೇಳಿ ಇಲ್ಲಿ ಹೋಗ್ತೀವಿ, ಇಲ್ಲ ಪ್ರೈವೇಟ್ ಕಾಲೇಜ್ ಅಂದರೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ನಾವು ತಗೊಳ್ತೀವಿ ಅಫಿಲಿಯೇಷನ್. ಇದು ಯೂಶುವಲ್ ಪ್ರಾಕ್ಟೀಸು. ಇವ್ರು ಏನು ಮಾಡ್ತಾರೆ, ಇವರು ಮೆಗನ್ ಹಾಸ್ಪಿಟಲ್ನ ಕೊಟ್ಬಿಡ್ತಾರೆ. ಇದು ಇಡೀ ರಾಜ್ಯದಲ್ಲಿ ಆಗಿದೆ. ಎರಡು ಕಡೆಗೆ ಮೂರು ಕಡೆಗೆ ಮಾತ್ರ ಹಾಸ್ಪಿಟಲ್ ಸಪ್ರೇಟಾಗಿ ಮಾಡಿದ್ದಾರೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು. ಹೊಸದಾಗಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಮಾಡಬೇಕಂದ್ರೆ ಇವತ್ತು minimum one thousand thousand five hundred crores with capacity of medi McGann hospital. McGann hospital ಥರ ನಿಮಗೆ ಸ್ಟ್ರೆಂತ್ ಇರತಕ್ಕಂಥದ್ದು ಇವತ್ತು ಮಾಡಬೇಕಂದ್ರೆ ಸುಮಾರು ಒಂದು ಸಾವಿರ ಚಿಲ್ಲರೆ ಕೋಟಿ ಬೇಕಾಗ್ತದೆ. ಆದರೆ ಅದೇ ಮೆಡಿಕಲ್ ಸಾರಿ ಮೆಡಿಕಲ್ ಕಾಲೇಜಿಗೆ ಹಾಸ್ಪಿಟಲ್ ಮಾಡೋದಾಗಿದ್ರೆ ಸುಮಾರು ನೂರ ಐವತ್ತು ಕೋಟಿಯಲ್ಲಿ ಮುಗ್ದೋಗ್ಬಿಡೋದ್ರಿ. ಇವ್ರು ಏನು ಮಾಡ್ತಾರೆ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನ ಶಿಕಾರಿಪುರಕ್ಕೆ ಶಿಫ್ಟ್ ಮಾಡ್ತಾರೆ. ಭಾಷಣ ಮಾಡಕ್ಕೆ ಹೇಳಿ ಬಂದು ರಾಘವೇಂದ್ರಂಗಿಲ್ಲಿ ಅವ್ರ ತಂದೆಯವರು ಮುಖ್ಯಮಂತ್ರಿಗಳು. ಯಾಕೆ ಮುಖ್ಯಮಂತ್ರಿಗಳನ್ನ ಚೀಟರ್ಸ್ ಇವರು. ಶಿವಮೊಗ್ಗ ಜಿಲ್ಲೆಗೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಸೇವೆಗೆ ಇವತ್ತೇನಾರು ಈ ಹದಗೆಟ್ಟಿದೆ ಅಂದರೆ ಕಾರಣ ರಾಘವೇಂದ್ರ ಅವರು, ಮಾನ್ಯ Yediyurappa ಅವರು, ಚೀಟರ್ಸ್ ಅವರು. ನಾನು ಖುದ್ದು ತಗೊಂಡು ನೋಡ್ಬೇಕ್ರಿ, ಯಾಕೆಂದರೆ ನಾನೀಗ ಹಣ ತರಬೇಕಲ್ಲ, ಒಂದು ಸಾವಿರ ಕೋಟಿ ನಾಗರಾಜ್ ಎಲ್ಲಿಂದ ಒಂದೇ ಸತಿ ತರಬೇಕು ನಾವು. ನಾನು ಯಾಕೆ ಹಿಂಗೆ ಆಗ್ತಾಯಿದೆ, ಯಾಕೆ ಹಿಂಗೆ ಆಗ್ತಾಯಿದೆ, ಕ್ಯಾಬಿನೆಟಲ್ಲಿ ಒಂದೆರಡು ಸರ್ತಿ ಚರ್ಚೆ ಆಯಿತು, ಅರ್ಧಕ್ಕೆ ನಿಲ್ತು, ಅರ್ಧಕ್ಕೆ ಕೊನೆಗೆ ಡಿಗ್ ಮಾಡಿದ್ವಿ. ಡಿಗ್ ಮಾಡಿ ನಮ್ಮ ಮುಖಂಡರೆಲ್ಲ ಬರ್ತಾರೆ, ಆಯನೂರು ಮಂಜಣ್ಣವ್ರು ಬರ್ತಾರೆ, ಫಸ್ಟ್ ನೀವು ಅದನ್ನ ಸರಿ ಮಾಡಿರಿ. ಆಮೇಲೆ ನೋಡಿದ್ರೆ ಆಮೇಲೆ ಸೂಕ್ಷ್ಮವಾಗಿ ಎಲ್ಲ ಒಂದೊಂದೇ ಆಯನೂರಣ್ಣವರು ಕೊಟ್ಟರು ಕೆಲವು ವಿಚಾರನ, ಸ್ವಲ್ಪ ಎಲ್ಲ ಈ ಆ್ಯಂಗಲಲ್ಲಿ ನೋಡ್ರಿ ಅಂತ. ನೋಡಿದರೆ ಆವಾಗ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಬೇಕೇ ಬೇಕಲ್ಲ. ಇದನ್ನು ಕೊಟ್ಟ ಮೇಲೆ ಇನ್ನೊಂದು ಡಿ ನಾನು ಅವಾಗ ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ನಾನು ಒಂದು ಎರಡು ಮೂರು ಸತಿ ಕೆ ಡಿ ಪಿ ಅಲ್ಲೆಲ್ಲ ಗಲಾಟೆ ಮಾಡಿದ್ದೆ. ನಿಮಗೆ ಗೊತ್ತೇ ತಾನೆ, ಎಮ್ ಎಲ್ ಸಿ ಇವೆಲ್ಲ ಇದ್ದಾರೆ, ಮೋಸ್ಟ್ಲಿ ಮಂಜಣ್ಣ ಅವರು ಎಂ ಪಿಗೆ ಅವಾಗ ಬಂದಿದ್ರೆ ಏನೋ ಗೊತ್ತಿಲ್ಲ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನ ಸರ್ ಶಿಕಾರಿಪುರಕ್ಕೆ ಯಾಕೆ ಮಾಡಿದಿರಿ, ಫಸ್ಟು ವಾಪಸ್ಸು ಮೆಗನ್ ಹಾಸ್ಪಿಟ್ಲಿಗೆ ತನ್ನಿ ಅಂತ. ಆವಾಗ ಅವರು ಸ್ಟೇಟ್ಮೆಂಟ್ ಏನಂತ, ಮಧು ಬಂಗಾರಪ್ಪ ಹೊಟ್ಟೆ ಕಿಚ್ಚು, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಶಿಕಾರಿಪುರಕ್ಕೆ ಬಂದರೆ, ಅರೆ ಜಿಲ್ಲೆನ ಒಡೆದು ಅವ್ರು ತಗೊಳ್ಬೇಕು ಅಂತ ಹೇಳಿ ಅವ್ರ ದುರಾಸೆ ಇತ್ತು ಅವಾಗ.
ಜಿಲ್ಲೆ ಒಡೆಯಕ್ಕೆ ಹೋಗಿದ್ರಲ್ಲ.
ಅದ್ರ ಜೊತೆಗೆ ಇಲ್ಲಿ ಮೆಗನ್ ಹಾಸ್ಪಿಟ್ಲ್ ಕೊಟ್ಟುಬಿಟ್ಟಾರಲ್ಲ, ಅಡ ಇಟ್ಟಾರಲ್ಲ ಸಿಮ್ಸಿಗೆ. ಅದರಿಂದ ನೋಡಿ ಎಷ್ಟು ಜನರಿಗೆ ಸು ವ್ಯವಸ್ಥೆ ಹಾಳಾಗಿದೆ. ನಾನು ಇದು ಕೈ ಹಾಕಕ್ಕೆ ಹೋಗ್ತೀನಿ, ಅಲ್ಲಿ ಗವರ್ನಿಂಗ್ ಬಾಡಿ ಮಾಡೋಕ್ಕಾಗಲ್ಲ. ನಾನು ಅದಕ್ಕೆ ಕೇಳ್ಕೊಂಡಿದ್ದೆ, ಗವರ್ನಿಂಗ್ ಬಾಡಿ ಅಂದರೆ ಮತ್ತೆ ಎಮ್ ಸಿ ಅವ್ರು ಒಪ್ಪಲ್ಲಂತೆ. So you have to have a different ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಇವತ್ತೇನಾದರೂ, ಯಾಕೆಂದರೆ ನಾವು ನೋಡಿ, ನಾನು ಬಂದು ನನ್ನ ಕೈಯಲ್ಲಿ ಏನಾರು ಹಾಳಾಗಿದ್ದರೆ ಇಲ್ಲ ನಮ್ಮ ಸರ್ಕಾರದಿಂದ ಹಾಳಾದರೆ ತಲೆಬಾಗಿ ನಾವು ಒಪ್ಕೋತೀವಿ, ಏನು ತಪ್ಪೇನಿಲ್ಲ, ಅದರಲ್ಲೇನು ತಪ್ಪುಗಳು ಆಗ್ತವೆ, ಸಾರ್ವಜನಿಕರೇ ಆಗ್ಬೇಕು. ಆದರೆ ಇಂಥ ಒಂದು ಮೆಗ್ಗಾನ್ ಹಾಸ್ಪಿಟ್ಲ್ ಅಂತ ಹೇಳಿ ಪರಂಪರೆ ಇದ್ದು ಕಾಗೋಡು ತಿಮ್ಮಪ್ಪ ಅವರು, ಬಂಗಾರಪ್ಪಾಜಿಯವರು, ಎಸ್ ಎಂ ಕೃಷ್ಣ ಅವರು ಓಪನ್ ಮಾಡಿದ್ರು. ಎಸ್ ಎಂ ಕೃಷ್ಣ ಅವರು ಓಪನ್ ಮಾಡಬೇಕಾದ್ರೆ ಬಂಗಾರಪ್ಪಾಜಿಯವರು ಸಮಾಜವಾದಿ ಪಾರ್ಟಿಯಲ್ಲಿ ಎಂ ಪಿ, ಜನರು ಬಿಡಲಿಲ್ಲ, ಬಂಗಾರಪ್ಪ ಅವ್ರ ನೇತೃತ್ವದಲ್ಲಿ ನಡಿಬೇಕು ಅಂದರು. ಅಂದರೆ ಅಷ್ಟೊಂದು ಇಂಪಾರ್ಟೆನ್ಸ್ನ ಅವತ್ತು ಬಂಗಾರಪ್ಪಾಜಿಯವರಿಗೆ ಮೆಗ್ಗಾನ್ ಹಾಸ್ಪಿಟ್ಲಿಗೆ ನಮ್ಮ ತಂದೆಯವರು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಇವತ್ತೇನು ಇವತ್ತು ಬಂದರು ಒಬ್ಬರು ಹಾರ್ಟ್ ಹಾಸ್ಪಿಟ್ಲು ಹಾರ್ಟ್ ಡಾಕ್ಟ್ರು ಬಂದು ಹೋದ್ರು, ಇದೆಲ್ಲ ಅವ್ರಿಗೆ ಅವಾಗಲೇ ಕನಸಿತ್ತು. ಡಿಸ್ಟ್ರಿಕ್ಟಲ್ಲಿ ಯಾಕೆ ಬೆಂಗಳೂರು ಜಯದೇವಕ್ಕೆ ಬರಬೇಕು, ಜಯದೇವಕ್ಕೆ ಫಸ್ಟ್ ದುಡ್ಡು ಕೊಟ್ಟವ್ರೆ ಬಂಗಾರಪ್ಪಾಜಿಯವ್ರು ತಿಳ್ಕೊಳ್ಳಿ. ನಮ್ಮ ಸಾಯಿಬಾಬಾ ಅವರ ಯಾವುದಾದ್ರು ಹಾಸ್ಪಿಟ್ಲ್ ಇದೆಯಲ್ಲ ಪುಟ್ಟಪರ್ತಿ, ಅಲ್ಲಿ ದುಡ್ಡು ಕೊಟ್ಟಾಗ ಟೀಕಾ ಟಿಪ್ಪಣಿ ಮಾಡಿದರು ಬಂಗಾರಪ್ಪಾಜಿಯವರಿಗೆ. ಎರಡು ಕೋಟಿ ಕೊಟ್ಟಿದ್ರು ಬಂಗಾರಪ್ಪಾಜಿಯವರು. ಏ ನಾ ಕೊಡ್ತೀನಿ ವಾಯ ನಿಮ್ಗೆ ಯಾಕೆ ಅಂದರು. ಏಯ್ ನಮ್ಮ ಸರ್ಕಾರದ ಹಣ ಅಲ್ಲಿ ಯಾಕೆ ಕೊಡ್ತೀರಿ ಅಂಥೇಳಿ ಬಂಗಾರಪ್ಪಾಜಿಯವ್ರು ತರಿಸಿದ್ರು ಲೆಕ್ಕ. ಸುಮಾರು ಇಪ್ಪತ್ತೈದು ಮೂವತ್ತು ಕೋಟಿ ಅಷ್ಟು ವರ್ಷ ಪುಕ್ಷಟೆ ಆಪ್ರೇಷನ್ ಮಾಡಿಸ್ಕೊಳ್ಳೋರೆ ಕರ್ನಾಟಕದವರು. ಕೊಡ್ಬೇಕಾ ಬೇಡ? ಕರೆಕ್ಟ್ ತಾನೆ? ಯಾಕೆ ಕೊಟ್ಟರು ಅಂದರೆ ಬಂಗಾರಪ್ಪಾಜಿ ಕೊಡೋಕೆ ಚಟ ಅಲ್ಲ, ನಮ್ಮವರೇ ಅಲ್ಲಿ ಜಾಸ್ತಿ ಹೋಗ್ತಾರೆ, ಅವರಿಗೆ ಅಲ್ಲಿ ಸಹಾಯ ಆಗ್ಬೇಕಂತ. ನಾನು ಇದನ್ನು ಯಾಕೆಂದರೆ ಸ್ಟಡಿ ಮಾಡಿ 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 ನೀವು ಬರಿತಾನೆ ಇದ್ದೀರಿ, ನಾನು ಅಷ್ಟೇ ಬೋರ್ಡ್ ಮೀಟಿಂಗ್ ಇಟ್ಕೊಳ್ಳಿ ಮಾಡಿ ಎಲ್ಲ ಮಾಡ್ತೀವಿ, ಕೊನೆಗೆ ಬಂದ್ಬಿಟ್ಟು ಸಿಮ್ಸ್ ಅಂದ ತಕ್ಷಣ ಅದ್ರ ವ್ಯವಸ್ಥೆನೇ ಬೇರೆ ಇರ್ತದೆ. ಬರಬಾರ್ದು ಅಂತ ಹೇಳಲ್ಲ. ಈಗ ನೋಡಿ ನಾನು ಡಿಸ್ಟ್ರಿಕ್ಟ್, ಅದಕ್ಕೆ ನಾನು ಅವರಿಬ್ರಿಗೂ ಹೇಳಿದೆ, ಐದಾರು ನನಗೆ ಇದು ವಾಪಸ್ ಕೊಡಿ, ನೀವೊಂದು ಮಾಡ್ಕೊಳ್ಳಿ, ಇಲ್ಲ ಅಂದರೆ I am sorry, ನಾನು ಜನರ ಜೊತೆಗೆ ನಾನೇ ತಿರುಗಿ ಬೀಳ್ಬೇಕಾಗ್ತ ಅಂತೇಳಿ.